Hi friends, Flavour by Sheeba ಚಾನೆಲ್ಗೆ ಸ್ವಾಗತ. ಇವತ್ತು ಸ್ಪೆಷಲ್ ಏನು ಅಂತ ಹೇಳಿದ್ರೆ, ಬೆಟ್ಟದ ನೆಲ್ಲಿಕಾಯಲ್ಲಿ ಸ್ವೀಟ್ ಮತ್ತು ಖಾರ ಎರಡು ಮಿಕ್ಸ್ ಆಗಿ ಒಂದು ಪಿಕ್ಕಲ್ ಥರ ಮಾಡಿ ತೋರಿಸ್ತೀನಿ. ಇದನ್ನು ರಾಜಸ್ಥಾನ್ ಕಡೆ ಎಲ್ಲ ಜಾಸ್ತಿ ಮಾಡ್ತಾರೆ, ಬೆಟ್ಟದ ನೆಲ್ಲಿಕಾಯಿ, ಮಾವಿನಕಾಯಲ್ಲೆಲ್ಲ. ಇದು ಹೇಗೆ ಮಾಡೋದು ಅಂತ ಹೇಳ್ತೀನಿ. ಚಪಾತಿ, ದೋಸೆ ಜೊತೆಗೆಲ್ಲ ಚೆನ್ನಾಗಿರುತ್ತೆ. ಸುಮ್ಮನೆ ತಿನ್ನಲಿಕ್ಕೂ ತುಂಬ ಚೆನ್ನಾಗಿರುತ್ತೆ. ಬಾಯಿ ಕೆಟ್ಟೋದಾಗ ತಿಂದರೆ ನಾಲ್ಗೆಗೆ ಅಂಥ ಒಳ್ಳೆ ರುಚಿ ಸಿಗುತ್ತೆ. ನೋಡಿ, ಬೆಟ್ಟದ ನೆಲ್ಲಿಕಾಯಿ ಇದು ನಾಟಿ ಬೆಟ್ಟದ ನೆಲ್ಲಿಕಾಯಿ, ಅದಕ್ಕೆ ಸಣ್ಣ ಸೈಜ್ ಇರೋದು. ಅದನ್ನು ಚೆನ್ನಾಗಿ ತೊಳೆದು ಒರೆಸಿ ಅದನ್ನು ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡ್ಕೊಳ್ಳಿ. ಬೀಜ ಎಲ್ಲ ತೆಗೆದ್ಬಿಡಿ. ಆಮೇಲೆ ಒಂದು ಪಾತ್ರೆಯಲ್ಲಿ ನೀರಿಟ್ಬಿಟ್ಟು, ತೂತು ಪಾತ್ರೆ ಇಟ್ಬಿಟ್ಟು ಆವಿಲಿ ಒಂದು 10 ಮಿನಿಟ್ಸ್ ಬೇಯಲಿಕ್ಕೆ ಕೊಡಿ. ಬೆಂದಿದೆ ನೋಡಿ, ಇದು ಬೇಗ ಒಂದೇ ಆವಿಗೆ ಬೇಯುತ್ತೆ. ಬೆಂದಿರುವಂಥ ಬೆಟ್ಟದ ನೆಲ್ಲಿಕಾಯಿ ಇದು. ಈಗ ಒಂದು ಬಾಣಲಿಗೆ ಎಣ್ಣೆ ಹಾಕಿ, ವೆರಿ ಈಸಿ, ಕ್ವಿಕ್ಕಾಗುತ್ತೆ. ಎಣ್ಣೆ ಬಿಸಿ ಆದ ತಕ್ಷಣ ಸ್ವಲ್ಪ ಜೀರಿಗೆ ಹಾಕಿ, ಜೀರಾ ಹಾಕ್ತಾಯಿದ್ದೀನಿ ಸ್ವಲ್ಪ, ಮೀನ್ಸ್ ಒಂದು ಅರ್ಧ ಸ್ಪೂನ್ ಹಾಕಿ ಸಾಕು, ಆಯಿತಾ? ಅದಾದಮೇಲೆ ಬೆಂದಿರುತ್ತೆ ನೋಡಿ ಬೆಟ್ಟದ ನೆಲ್ಲಿಕಾಯಿ, ಬಾಯ್ಲ್ಡ್ ಆಗಿರೋಂಥ ಗೂಸ್ಬೇರಿ ಇದು. ಇದನ್ನು ಅದ್ರ ಜೊತೆಗೆ ಹಾಕ್ಕೊಳ್ಬೇಕು. ಒಂದು 2 ನಿಮಿಷ ಆಚೆ ಈಚೆ ಫ್ರೈ ಮಾಡಿ. ಅದಾದಮೇಲೆ ಬೆಲ್ಲ ಹಾಕಬೇಕು. ನಮಗೆ ಎಷ್ಟು ಬೆಟ್ಟದ ನೆಲ್ಲಿಕಾಯಿ ಇತ್ತು ಅದರದ್ದು ಕಾಲು ಭಾಗ, ಆಯಿತಾ? ಒಂದು ಕಪ್, ಒಂದು ಫುಲ್ ಕಪ್ ಬೆಟ್ಟದ ನೆಲ್ಲಿಕಾಯಿ ಇದ್ದರೆ ಕಾಲು ಕಪ್ಪು ಬೆಲ್ಲದ ಪೌಡ್ರ್ ಅದು ನಾನು ಹಾಕಿರೋದು. Jaggery powder, organic jaggery powder ಹಾಕಿದ್ದೀನಿ. ಆಮೇಲೆ ಅಚ್ಕಾರದ ಪುಡಿ 1 ಸ್ಪೂನು, ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಈಗಲೇ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಅನಿಸ್ತಾ ಇದೆ ಅಲ್ವಾ? ಈಗ 1 ಸ್ಪೂನು ಗರಂ ಮಸಾಲ ಪೌಡ್ರು, ಆಮೇಲೆ ಅರ್ಧ ಸ್ಪೂನು ಜೀರಾ ಪೌಡರು, ಮತ್ತು ಅರ್ಧ ಸ್ಪೂನು ಪೆಪ್ಪರ್ ಪೌಡರ್, ಇದು ಮೂರನ್ನು ಹಾಕ್ಕೊಳ್ಳಿ. ಪೆಪ್ಪರ್ ಪೌಡ್ರು ಮತ್ತೆ ಮಿಕ್ಸ್ ಮಾಡಿ. ಇದೆಲ್ಲವನ್ನು ಮಿಕ್ಸ್ ಮಾಡ್ಕೊಳ್ತಾರೆ. ಹಾಗೆ ಚೆನ್ನಾಗಿ ಬೆಂದಿರುತ್ತೆ ಬೆಟ್ಟದ ನೆಲ್ಲಿಕಾಯಿ, ಚೆನ್ನಾಗಿ ಬೆಂದಿರುತ್ತೆ ನೋಡಿ. ಎಲ್ಲ ಚೆನ್ನಾಗಿ ಹಿಡಿತಾ ಇದೆ. ಅದ್ರ ಜೊತೆಗೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿತಾ ಇರುತ್ತೆ. ಟೈಮಲ್ಲಿ ಉಪ್ಪು ಹಾಕ್ಕೊಡಿ, ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿ ಆಮೇಲೆ ಒಂದು 2 minutes, 2 to 5 minutes ಮುಚ್ಚಿಡಿ. ಆವಾಗ ಫಸ್ಟ್ ಆಫ್ ಆಲ್ ಬೆಂದಿರುತ್ತೆ. ಯಾಕದು ಮುಚ್ಚಿಡ್ತೀನಿ ಅಂತಂದರೆ ಅದಕ್ಕೆಲ್ಲ ಹಿಡಿಬೇಕು. ಹಾಗೆ ಇನ್ನೂ ಒಂಚೂರು ಬೆಂದಂಗೆ ಆಗುತ್ತೆ ಖಾರದಲ್ಲೇ. ಆಮೇಲೆ ಸ್ಪೂನಲ್ಲಿ ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಅದನ್ನು ಹಾಗಾಗಿ ಪ್ರೆಸ್ ಮಾಡಿ ಸಾಕು. ಹಾಗೇ ಅದು ಇದಾಗುತ್ತೆ, ಗೊಜ್ಜು ಥರ ಸೇರುತ್ತೆ. ಈಗ ನೋಡಿ, ಎಲ್ಲ ಹಂಗೆ ಸ್ಪೂನಲ್ಲಿ ಪ್ರೆಸ್ ಮಾಡ್ಕೊಂಡು ಬಂದರೆ ನೋಡಿ ಎಷ್ಟು ಚೆನ್ನಾಗಿ ಗೊಜ್ಜು ಥರ ಆಯಿತು. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನೀವು ಒಂದೇ ಒಂದು ಸಲ ಮಾಡಿ ನೋಡಿ. ಬೆಟ್ಟದ ನೆಲ್ಲಿಕಾಯಿ ನಾನು ತಿನ್ನಲ್ಲ ಅನ್ನೋರು ಕೂಡ ಅದನ್ನು ತಿಂತಾರೆ. ಮಕ್ಕಳಿಗೆ ತುಂಬ ಒಳ್ಳೆಯದು, ಮಕ್ಕಳು ಇಷ್ಟಪಟ್ಟು ತಿಂತಾರೆ, ದೊಡ್ಡವರು ಇಷ್ಟಪಟ್ಟು ತಿಂತಾರೆ. ಆರೋಗ್ಯಕ್ಕೆ ಒಳ್ಳೆಯದು, ಭಾಳ ರುಚಿಯಾಗಿ ಇರುತ್ತೆ. ಒಂದು ಸಲ ಮಾಡಿ ನೋಡಿ ಹೇಗಿತ್ತು ಅಂತ ನನಗೆ ಹೇಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye bye, thank you.